ಬಿಜೆಪಿಯಲ್ಲಿ ಜೋರಾಯಿತು ಅಸಮಾಧಾನದ ಬೇಗುದಿ. ಒಂದೆಡೆ yatnal ಅಂಡ್ ಟೀಮ್ ಬಂಡಾಯದ ಬಾವುಟವನ್ನ ಹಾರಿಸ್ತಾ ಇದ್ರೆ, ಇತ್ತ ನಾಯಕತ್ವದ ವಿರುದ್ಧವೇ ಸಿಟಿ ರವಿ ಹೋರಾಟವನ್ನ ಶುರು ಮಾಡಿಕೊಂಡಿದ್ದಾರೆ. ಸ್ವಪಕ್ಷೀಯರಿಂದಲೇ ಪಿತೂರಿ, ಇನ್ನು ಷಡ್ಯಂತ್ರ ಕುತಂತ್ರ ಆಗಿದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ರಾಜ್ಯ ಬಿಜೆಪಿ ಕಚೇರಿಯಲ್ಲೇ ಗುಡುಗು ಬಿಟ್ಟಿದ್ದಾರೆ ಸಿಟಿ ರವಿ. ಪರಿಷತ್ತು ವಿಪಕ್ಷ ನಾಯಕ ತಪ್ಪಿದ್ದಕ್ಕೆ ಸಿಟಿ ರವಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರಾ? ಪರೋಕ್ಷವಾಗಿ ಅಸಮಾಧಾನವನ್ನ ಹೊರಗಾಕಿದ್ದಾರೆ ಸಿಟಿ ರವಿ. ಹೊಂದಾಣಿಕೆ ರಾಜಕಾರಣದಿಂದಲೇ ಸ್ಥಾನ ಹೋಯ್ತು, ಇನ್ನು ತನ್ನ ವಿರುದ್ಧ ಪಿತೂರಿ ಎಂದಿದ್ಯಾಕೆ ಎಂಎಲ್ಸಿ ಸಿಟಿ ರವಿ ಅವರು? ಸಿಟಿ ರವಿ ವಿರುದ್ಧ ಬಿಜೆಪಿಯಲ್ಲಿ ಪಿತೂರಿ ಆದ್ರೂ ಮಾಡಿದ್ ಯಾರು? ಇಂಥದ್ದೊಂದು ಪ್ರಶ್ನೆ ಉದ್ಭವ ಆಗಿದೆ. ರಾಜ್ಯ ಬಿಜೆಪಿಯಲ್ಲಿ ಜೋರಾಗ್ತಾ ಇದೆ ಅಸಮಾಧಾನದ ಬೇಗುದಿ. ಒಂದು ಕಡೆಯಲ್ಲಿ yatnal ಅಂಡ್ ಟೀಮ್ ಈಗಾಗಲೇ ಪ್ರತ್ಯೇಕವಾಗಿ ಪಾದಯಾತ್ರೆಗೆ ಸಿದ್ಧತೆಯನ್ನ ಮಾಡ್ತಿದ್ದಾರೆ. ಇದೇ ವಿಚಾರ ಬಿಜೆಪಿಯಲ್ಲಿ ಹೊತ್ತಿ ಉರಿತಾ ಇದೆ. ಇದರ ನಡುವೆ ಇತ್ತ ನಾಯಕತ್ವದ ವಿರುದ್ಧವೇ ಸಿಟಿ ರವಿ ಹೋರಾಟ ಮಾಡಲಿಕ್ಕೆ ಮುಂದಾಗಬಿಟ್ಟಿದ್ದಾರೆ. ಸ್ವಪಕ್ಷದಿಂದಲೇ ಪಿತೂರಿ ಆಗಿದೆ, ಷಡ್ಯಂತ್ರ ಆಗಿದೆ, ದೊಡ್ಡ ಮಟ್ಟದ ಕುತಂತ್ರ ಆಗಿದೆ ಅಂತ ಗುಡುಗು ಬಿಟ್ಟಿದ್ದಾರೆ. ರಾಜ್ಯ ಬಿಜೆಪಿ ಕಚೇರಿಯಲ್ಲೇ ಸಿಟಿ ರವಿ ಅವರು ಗುಡುಗು ಬಿಟ್ಟಿದ್ದಾರೆ. ಇನ್ನು ಆರೋಪ ಮೇಲೆ ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಪರಿಷತ್ತು ವಿಪಕ್ಷ ನಾಯಕ ತಪ್ಪಿದ್ದಕ್ಕೆ ಸಿಟಿ ರವಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರಾ? ಇನ್ನು ಪರೋಕ್ಷವಾಗಿನೇ ಈಗಾಗಲೇ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಇನ್ನು ಹೊಂದಾಣಿಕೆ ರಾಜಕಾರಣದಿಂದಲೇ ಸ್ಥಾನ ಹೋಗ್ಬಿಡ್ತಾ ಹಾಗಾದ್ರೆ ಸಿಟಿ ರವಿ ಅವರದು? ಇನ್ನು ಸ್ವತಃ ಸಿಟಿ ರವಿ ಅವರೇ ನನ್ನ ಮೇಲೆ ಪಿತೂರಿ ಆಗ್ತಾ ಇದೆ, ಬಿಜೆಪಿಯಲ್ಲೇ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಈ ರೀತಿಯಾಗಿ ಹೇಳೋದಕ್ಕೆ ಏನು ಕಾರಣ ಇದೆ? ಸಿಟಿ ರವಿ ವಿರುದ್ಧ ಬಿಜೆಪಿಯಲ್ಲಿ ಪಿತೂರಿ ಆದ್ರೂ ಮಾಡ್ತಿರೋದು ಯಾರು, ಯಾಕೆ ಮಾಡ್ತಿದ್ದಾರೆ? ಇಂಥದ್ದೊಂದು ಪ್ರಶ್ನೆ ಈಗ ಬಿಜೆಪಿಯಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲೇ ಬಣ ರಾಜಕೀಯ, ಇನ್ನು ಅಸಮಾಧಾನದ ಬಂಡಾಯದ ಬೇಗುದಿ ಏಳ್ತಾ ಇದೆ. ಒಂದು ಕಡೆಯಲ್ಲಿ yatnal ಅಂಡ್ ಟೀಮ್ ಇಂದ ಪ್ರತ್ಯೇಕವಾಗಿ ಪಾದಯಾತ್ರೆಯನ್ನ ಮಾಡಲಿಕ್ಕೆ ಸಿದ್ಧತೆಗಳನ್ನ ಮಾಡ್ತಾ ಇದ್ರೆ, ಇತ್ತ ರಾಜ್ಯ ಬಿಜೆಪಿಯ ಕಚೇರಿಯಲ್ಲೇ ಎಂಎಲ್ಸಿ ಸಿಟಿ ರವಿ ಈಗ ಆಕ್ರೋಶ ಮತ್ತು ಬಹಿರಂಗವಾಗಿಯೇ ಆರೋಪಗಳನ್ನ ಮಾಡ್ತಿದ್ದಾರೆ ಸ್ವಪಕ್ಷದ ಮೇಲೆ. ಈ ರೀತಿಯಾಗಿ ಆರೋಪ ಮತ್ತು ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಏನ್ ಕಾರಣ? ಅವರ ಸ್ಥಾನ ತಪ್ಪು ಹೋಗ್ಲಿಕ್ಕೆ ಬಿಜೆಪಿಯಲ್ಲಿ ಯಾವ್ಯಾವ ರೀತಿಯಾದಂತ ಹೊಂದಾಣಿಕೆ ರಾಜಕಾರಣ ಆಗ್ತಿದೆ? ಇನ್ನು ಸಮಯ ಬರಲಿ, ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತೀನಿ ಅಂತ ಸಿಟಿ ರವಿ ಗುಡುಗು ಬಿಟ್ಟಿದ್ದಾರೆ.
ಹೊಂದಾಣಿಕೆ ರಾಜಕಾರಣ ರಾಜ್ಯ ಮತ್ತು ಪಕ್ಷದ ಹಿತವನ್ನು ಎರಡನ್ನೂ ಕೂಡ ಹಾಳು ಮಾಡಿದೆ. ಪಾರ್ಟಿ ಇಂಟ್ರೆಸ್ಟಿಗೂ ಕೂಡ ಯಾರು ಪ್ರಾಮಾಣಿಕವಾಗಿ ಪಾರ್ಟಿ ಪಾರ್ಟಿ ಅಂತ ಹೊಡೆದಾಡ್ತಾರೆ ಅವರು ಬಲಿಪಶು ಆಗ್ತಾರೆ. ರಾಜಿ ರಾಜಕಾರಣ ಮಾಡೋರು ಎಲ್ಲ ಕಡೆಗೂ ಸೋಲ್ತಾರೆ. ಯಾರು ಪಾರ್ಟಿ ರಾಜಕಾರಣ ಮಾಡ್ತಾರಲ್ಲ, ಸಿದ್ಧಾಂತದ ರಾಜಕಾರಣ ಮಾಡ್ತಾರಲ್ಲ, ಅವ್ರನ್ನ ಈ ರಾಜಿ ರಾಜಕಾರಣ ಮಾಡೋರೆಲ್ಲ ಸೇರಿ ಮುಗಿಸ್ಬಿಡ್ತಾರೆ. ನಾನು ಅದರ ಬಲಿಪಶುವೆ. ರಾಜಿ ಆಗದೇ ಇದ್ದ ಕಾರಣಕ್ಕೆ ಎಲ್ಲ ಪಕ್ಷದವರು ಸೇರಿ ನಮ್ಮವರೂ ಸೇರಿಕೊಂಡು ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಿದ್ರು. ಜನ ನನ್ನನ್ನು ಸೋಲಿಸಿಲ್ಲ, ಜನ ಕೆಲಸಗಾರ ಅಂತಿದ್ರು. ಆದರೆ ಪಿತೂರಿ ಏನಿತ್ತು, ಆ ಪಿತೂರಿ ರಾಜಕಾರಣಕ್ಕೆ, ಪರಿಸ್ಥಿತಿಯ ರಾಜಕಾರಣಕ್ಕೆ ಬಲಿಯಾಗಬೇಕಾಯಿತು. ಈಗ ಈ ರಾಜಿ ರಾಜಕಾರಣ ರಾಜ್ಯದ ಬೊಕ್ಕಸಕ್ಕೂ ಹಾನಿ ಉಂಟು ಮಾಡ್ತಾ ಇದೆ. ರಾಜಿ ರಾಜಕಾರಣ ಎಲ್ಲ ಭ್ರಷ್ಟರು ಕೂಡ ಒಂದಾಗ್ಬಿಡ್ತಾರೆ. ಭ್ರಷ್ಟರು ಪರಸ್ಪರರನ್ನು ರಕ್ಷಣೆ ಮಾಡುವಂಥ ವ್ಯವಸ್ಥೆ ನಡೆಯುತ್ತೆ ಪಕ್ಷಾತೀತವಾಗಿ. ಇದು ರಾಜ್ಯದ ಹಿತಕ್ಕೆ ಮಾರಕ. ಹಾಗಾಗಿ ಈ ಮಾರಕವಾಗಿರುವಂಥ ಈ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಆಗಲೇಬೇಕು.